ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Infowithsuma. Info with ಸುಮದ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಹೌದು, ನಿಮ್ಗೆ ಈಗಾಗಲೇ ಗೊತ್ತಿದೆ niveditha chandan Gowda divorce ಆಗಿ. ಆದರೆ niveditha gowda ಅವರು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಸಕ್ರಿಯವಾಗಿದ್ದಾರೆ. ಅಂದು ಬೆಡ್ರೂಮ್, ಇಂದು ಬಾತ್ರೂಮ್. ಸ್ನೇಹಿತೆಯ ಜೊತೆ ನಿವೇದಿತಾ ಗೌಡನ ವಿಡಿಯೋ ಕಂಡು ಬೆಚ್ಚಿ ಬಿದ್ದ ಫಾಲೋವರ್ಸ್ ಅಂದರೆ ಜನರು ಈಗ ಇವರ ವಿಡಿಯೋ ನೋಡಿ ಏನೆಲ್ಲ ಹೇಳ್ತಾ ಇದ್ದಾರೆ. ಹಾಗಾದರೆ ಆ ವಿಡಿಯೋದಲ್ಲಿ ಏನಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೇನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ಗೆ ಒಳಗಾಗಲು ಏನೆಲ್ಲ ಮಾಡಬಾರ್ದೋ ಅದೆಲ್ಲವನ್ನು ಚಾಚು ತಪ್ಪದೆ ಪಾಲಿಸುವವರಲ್ಲಿ ಮೊದಲಿಗರು niveditha gowda. ಯಾರೇ ಹೋರಾಡಲಿ, ಬಾತ್ರೂಮ್ ಅಲ್ಲಾಡಲಿ ಅನ್ನುವ ಮನಸ್ಥಿತಿ ಇವರದು. ಇದಕ್ಕೆ ಕೈಗನ್ನಡಿಯಂತೆ ತಮ್ಮ ಬಾತ್ರೂಮ್ನಲ್ಲಿ niveditha gowda 10 ಹಲವಾರು ವಿಡಿಯೋಗಳನ್ನು ಹಂಚಿಕೊಂಡಿದ್ದಾರೆ, ರೀಲ್ಸ್ ಮಾಡಿದ್ದಾರೆ. ಇದಕ್ಕಾಗಿ niveditha gowda ರೀಲ್ಸ್ ಮಾಡಿದಾಗೆಲ್ಲ ಅನೇಕರು niveditha gowda ಅವರ ಮೇಲೆ ಕೆಂಡ ಕಾರಿದ್ದಾರೆ. ಕೊನೆ ಪಕ್ಷ ಬಾತ್ರೂಮ್ನಿಂದ ಆಚೆ ಬಂದು ಯಾವುದಾದರೂ ಚಂದದ ಲೊಕೇಶನ್ನಲ್ಲಿ ರೀಲ್ಸ್ ಮಾಡಿ ಎಂಬ ಸಲಹೆಯನ್ನು ನೀಡಿದ್ದಾರೆ, ಮನವಿಯನ್ನು ಕೂಡ ಮಾಡಿದ್ದಾರೆ. ಆದರೆ niveditha gowda ಇದ್ಯಾವುದಕ್ಕೂ ಸೊಪ್ಪು ಹಾಕಿಲ್ಲ. ತಮ್ಮ ಮನೆಯ ಸ್ನಾನದ ಗೃಹವನ್ನು ಬಿಟ್ಟು ಹೊರಗೆ ಬರುತ್ತಿಲ್ಲ. ಇದಕ್ಕೆ ವೈರಲ್ ಆದ ಮತ್ತೊಂದು ವಿಡಿಯೋನೇ ಸಾಕ್ಷಿಯಾಗಿದೆ. ಹೌದು ಸ್ನೇಹಿತರೆ, ಹೆಚ್ಚೇನಿಲ್ಲ, ಈಗ 1.5 ತಿಂಗಳ ಹಿಂದೆ niveditha gowda ಅವರು ತಮ್ಮ ಆಪ್ತ ಸ್ನೇಹಿತೆ ವಾಣಿ ಜೊತೆ ಬೆಡ್ರೂಮ್ನಲ್ಲಿ ಕಳೆದ ಕೆಲ ಸುಂದರ ಕ್ಷಣಗಳನ್ನು ಹಂಚಿಕೊಂಡಿದ್ದರು. ಸ್ನೇಹಿತೆಯನ್ನು ಅಪ್ಪಿಕೊಂಡಿರುವುದು, ಬಿದ್ದು ಬಿದ್ದು ನಕ್ಕುತ್ತಿರೋದು, ಅದೇ ರೀತಿ 10 ಹಲವಾರು ಕಡೆಯ ಟ್ರೋಲ್ಗೆ ಒಳಗಾಗಿದ್ದಾರೆ. niveditha gowda ಅವರ ಕಮೆಂಟ್ ಸೆಕ್ಷನ್ಗೆ ಬಂದು ಕೆಟ್ಟ ಕೊಳಕು ಮಾತುಗಳನ್ನಾಡುತ್ತಿರುವುದು ಮತ್ತು ಚಂದನ್ ಶೆಟ್ಟಿ ಅವರಿಗೆ ಡೈವರ್ಸ್ ನೀಡಿದ್ದು ಇದೇ ಕಾರಣಕ್ಕ ಎಂದು ಪ್ರಶ್ನೆ ಮಾಡುತ್ತಿದ್ದಾರೆ. ನಮಗ್ಯಾಕೋ ಅನುಮಾನ ಶುರುವಾಗಿದೆ ಎನ್ನುವ ಅಭಿಪ್ರಾಯವನ್ನು ಕೂಡ ಫಾಲೋವರ್ಸ್ಗಳು ವ್ಯಕ್ತಪಡಿಸಿದ್ದಾರೆ. ಆದರೆ ಇದ್ಯಾವುದಕ್ಕೂ niveditha gowda ಆಗಲೂ ತಲೆ ಕೆಡಿಸಿಕೊಂಡಿಲ್ಲ, ಈಗಲೂ ತಲೆ ಕೆಡಿಸಿಕೊಂಡಿಲ್ಲ. ಇದಕ್ಕೆ ಪುರಾವೆ ಎಂಬಂತೆ niveditha gowda ಈಗ ತಮ್ಮದೇ ಆದ ಸ್ನೇಹಿತೆ ವಾಣಿಯ ಜೊತೆ ಮತ್ತೊಂದು ವಿಡಿಯೋವನ್ನು ಸೀದಾ ಬಾತ್ರೂಮ್ನಿಂದಲೇ ಹಂಚಿಕೊಂಡಿದ್ದಾರೆ. ಸ್ನೇಹಿತೆಯ ಜೊತೆ ಮೈಚಳಿ ಬಿಟ್ಟು ಡ್ಯಾನ್ಸ್ ಮಾಡಿದ್ದಾರೆ. ಈ ಮೂಲಕ ಮತ್ತೊಮ್ಮೆ ಚರ್ಚೆಗೀಡಾಗಿದ್ದಾರೆ niveditha gowda ಅವರು.